ಕೈ ಹಿಡ್ಕೊಂಡು ಬರ್ತಿದ್ಯಾ?
ಮಾವ ಮತ್ತೆ ಮತ್ತೆ
ಮತ್ತೆ ಮತ್ತೆ ಅಂತ ಹೇಳಿ ನಿನಗ 18 ತುಂಬಾ ಐತೆ, ಅದೇನಂತ ಹೇಳು.
ಮತ್ತೆ ಮಾವ, ಮೈಸೂರಲ್ಲಿ ಕಡ್ಡಿಪುಡಿ ಅಂತ ಪಿಕ್ಚರ್ ಬಂದಿದೆಯಂತೆ, ಬಾ ಮಾವ ಹೋಗಿ ನೋಡ್ಕೊಂಬರೋಣ.
ಚಡ್ಡಿ ಪುಡಿನ? ಚಡ್ಡಿ ಪುಡಿ ನೋಡಕ ಮೈಸೂರ್ಯಾಕ ಹೋಗ್ಬೇಕು? ಚೆನ್ನಿ, ಇಲ್ಲೇ ನಮ್ಮ ಕೆಲವೊಂದು ಅಂಗಡಿ ಅದ, ಹೋಗಿ ತಗೊಬಂದ್ಬಿಟ್ರೆ ನೀನು ಹಾಕಬಿಡ್ಬೋದು.
ಮೂದೇವಿ ಮೂರೊತ್ತು ತಿನ್ನೋದೇ ಯೋಚನೆ ನಿನಗೆ. ನಾನು ಹೇಳಿದ್ದು ಚಟ್ನಿ ಪುಡಿ ಅಲ್ಲ ಮಾವ, ಕಡ್ಡಿ ಪುಡಿ ಅಂತ ಪಿಕ್ಚರ್ ಬಂದಿದೆ ಅಂತ ಹೇಳಿದ್ದು.
ಕಡ್ಡಿ ಪುಡಿ ಅಂದೇನೆ? ಅಯ್ಯೋ ಶಿವನೇ, ಎಂತೆಂತ ಹೆಸರು ಬಂದೈತೆ ನೋಡ್ರಿ. ಏ ಚೆನ್ನಿ, ಕಡ್ಡಿ ಪುಡಿ ನೋಡಿ, ನೀ ಯಾವ ಪುಡಿ ತಯಾರಿಸಿದ್ದೆ ಅಂತ ನಂಗೆ ಗೊತ್ತಿಲ್ವಲ್ಲ. ಬೇಡ, ನಡಿ ಮನೆಗೆ ಹೋಗೋಣ.
ನಂಗೆ ಅದೆಲ್ಲ ಗೊತ್ತಿಲ್ಲ. ಪಿಕ್ಚರ್ ತುಂಬಾ ಚೆನ್ನಾಗಿದೆ ಅಂತ ನಿಮ್ಮ ಅತ್ತೆನೆ ನೋಡ್ಕೊಂಬಂದ್ ಹೇಳಿದಾಳೆ ಗೊತ್ತಾ?
ನಮ್ಮ ಅತ್ತೆ ಮನೆ ಮುಂದೆ ಟಿವಿ ಮೇಲೆ ಕುಂತ್ಕೊಬಿಟ್ರೆ, ಜೋಕಾಲಿ ಧಾರಾವಾಹಿ ನೋಡಕ್ ಕುಂತ್ಕೊಬಿಟ್ರೆ ಯಾಕಾಗೂ ಅಲ್ಲಾಡೋದಿಲ್ಲ. ನಮ್ಮ ಅತ್ತೆ ಯಾವ ಕಡ್ಡಿ ಪುಡಿ ನೋಡಕ್ ಹೋದಂತೆ?
ಹೋದ್ ಮಂಗಳವಾರ ನೋಡಕ್ ಹೋಗಿದ್ಲಂತೆ.
ಅದೆಲ್ಲ ಆಗಲ್ಲ ಮಾತು ಬಿಡು ಚೆನ್ನಿ. ನಮ್ಮತ್ತ ಮಂಗಳವಾರ ಮೆಣಸಿನಕಾಯಿ ಬಜ್ಜಿ ಮಾಡೋದ್ ಬಿಟ್ಟು ಎಲ್ಲೂ ಹೋಗೋದಿಲ್ಲ.
ಆ
ಯಾಕಂತಂದ್ರೆ ನಮ್ಮ ಊರ್ಲಿ ಗೊಬ್ಬರ ಮೆಣಸಿಗೆ, ನಮ್ಮ ಅತ್ತ ಮೆಣಸಿಗೆ ಬಜ್ಜಿ ಅಂದ್ರೆ ಸೂಪರ್ ಹೋದ್ರೆ.
ಆ ನೋಡು, ನಾನ್ ನಿಂಗೆ ಹೇಳದೆ ಮರ್ತ್ಬಿಟ್ಟಿದ್ದೆ. ಅತ್ತೆ ಹೋಗಿದ್ದು ಮಂಗಳವಾರ ಅಲ್ವಂತೆ, ಶನಿವಾರ ಅಂತೆ ಮಾವ.
ಶನಿವಾರ ಅಂದ್ರೆ ಇದ್ರು ಇರ್ಬೋದು ಬಿಡು ಚೆನ್ನಿ.
ಆ
ಯಾಕಂತಂದ್ರೆ ಶನಿವಾರ ಧಾರಾವಾಹಿ ರಜಾ ಇರ್ತದೆ. ಹಂಗಾರೆ ನಮ್ಮ ಅತ್ತೆ ಕಡ್ಡಿ ಪುಡಿ ನೋಡಕ್ಕೂ ಹೋಗಿರ್ಬೋದು.
ಹೌದು ಮಾವ, ಬಾ ಮಾವ, ಪಿಕ್ಚರ್ ತುಂಬಾ ಚೆನ್ನಾಗಿದೆಯಂತೆ, ಬಾ ಮಾವ ಹೋಗೋಣ.
ಏ ಚೆನ್ನಿ, ಆಯ್ತು ಬಿಡು ಚೆನ್ನಿ, ಇವತ್ತು ಸಾಯಂಕಾಲ ಹೋಗೋಣ. ಈಗ ನಿಂಗ ಖುಷಿ ಆಗ್ತಾನೆ?
ಹೌದು ಮಾವ, ಈಗ ನಂಗೆ ತುಂಬಾ ಖುಷಿ ಆಯ್ತು. ನನ್ ಮಾವ ಅಂದ್ರೆ ಮುದ್ದಿನ ಮಾವ.
ನೀವು ಒಬ್ಬಳೇ ಕುಡಿದ್ರ ಚೆನ್ನಾಗಿರಕ್ಕಿಲ್ಲ ಕಣೆ ಚೆನ್ನಿ. ಒಂದ್ ಹಾಡು ಹೇಳು, ಕುಡ್ದು ಇಬ್ರು ಸೇರಿ ಕುಪ್ಪುರ್ಬೋಣ.
ಏನ್ ಮಾಡಿಯೋ ಏನೋ.
ಸರ್.